ಏಯ್ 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 ಏಯ್, ಇರ ಇರ ಇರ. ಹಾಂ, ಆಯ್, ಎಲ್ಲ ಹೇಗಿದ್ದೀರಿ ಅಂತ ಕೇಳಲ್ಲ, ಯಾಕಂತಂದರೆ ಅದೇ ಕೇಳಿ ಕೇಳಿ ಬೇಜಾರಾಗ್ಬಿಟ್ಟೈತೆ. ಅದಕ್ಕೇ ನಾನು ನಿಮ್ಮ Suresh Kunigal Huduga ಮಾತಾಡ್ತಾ ಇರೋದು. ಹ್ಞೂ ನೋಡಿ, ನಮ್ಮನೇಲಿ ಒಬ್ಬ ಕಳ್ಳ ಅವನೇ, ಇವನೇ ಅವನು ಅಲ್ವಾ? ಹೆಂಗವನು ನೋಡಿ ಕಳ್ಳ ಇವನು, ಅಲ್ವೇನಾ? ಹ್ಞೂ ಅಲ್ವಾ? ಹ್ಞೂ ಅಲ್ಲೋಡು ಅಲ್ಲೋಡು ಅಲ್ಲೋಡು, ಅಲ್ಲಿ ಅಲ್ಲಿ ಕಳ್ಳ, ಅಲ್ಲಿ ನಿಂತರನೇ ಒಬ್ಬ ಅವನು ನೋಡಲ್ಲಿ, ಇಲ್ಲಿ ನಿಂತರನೇ ಒಬ್ಬ ಅವನು ನೋಡಲ್ಲಿ. ನೋಡ್ದಾ ನೋಡ್ದಾ? ಹ್ಞೂ ನೋಡ್ದೇನಾ? ನೋಡಲ್ಲಿ ಇಲ್ಲಿ. ಬಾರ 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 ಇಲ್ಲಿ, ಹೋಗ್ಬೇಡ ಹೋಗ್ಬೇಡ ಹೋಗ್ಬೇಡ, ಬೋಲು ಬೋಲೆ. ಹ್ಞೂ ಲೇಟಾಯಿತು, ಎದ್ದು ಬೇಗ ಕಾಫಿ ಕೊಟ್ಲು, ಕುಡಿದ್ಬಿಟ್ಟು ಸುಮ್ಮನೆ ಕೂತಿದ್ದೀನಿ. ಇವತ್ತು ಟಿಫನ್ ಇವಾಗ ಮಾಡೋಕೆ ಹೋಗಳೆ. ಬೆಳೆ ಬೆಳಗ್ಗೆನೆ ಬೇಗ ಏನೋ ದೊಡ್ಡದಾಗಿ ಎದ್ಬಿಟ್ಲು. ಕಾಫಿ ಮಾಡ್ತೀನಿ, ತಿಂಡಿ ಮಾಡ್ತೀನಿ, ಬೇಗ ತಿನ್ಕೊಂಡು ಹೋಗು ಅಂತ. ಇನ್ನು ಇಷ್ಟೊತ್ತಾದ್ರೂ ಇನ್ನು ಹಚ್ಚುತ್ತಾ ಕೂತವಳೆ ಇವತ್ತು. ಅಲ್ವಾ ದೀಪು? ಅಲ್ವಾ? ಬಾಯ್ಲಿ ಒಂದೇ ಒಂದು ನಿಮಿಷ ಬಾಯ್ಲಿ. ಅಲ್ವಾ?
ಏನು ಅಲ್ವಾ ಅಂದ್ರೆ?
ಅಲ್ವಾ? ಹೂನ ಹೂನ ಹೇಳು ಫಸ್ಟು, ಹೂನ ಹೂನ ಹೇಳು.
ಫಸ್ಟ್ ಏನು ಅಂತ ಹೇಳು. ಹ್ಞೂ.
ಹೂನಾ?
ಹ್ಞೂ.
ನೋಡಿ ಫ್ರೆಂಡ್ಸ್, ಅವಳು ಬೆಳಗ್ಗೆ ಎದ್ದೆ ಹಂಗಾರೆ ಬೇಗ ಎದ್ದು ತರಕಾರಿ ಹೆಚ್ಚಿ ಟಿಫನ್ಗೆ ಮಾಡ್ತಾ ಇಲ್ಲ ಹಂಗಾರೆ ಅವಳು.
ಹ್ಞೂ.
ಅದು ಕರೆಕ್ಟ್ ಹಂಗಾರೆ. ಅವಳಾಗ ಅವಳ ಒಪ್ಕೊಬಿಟ್ಲು.
ಏನಿಲ್ಲ. ಹ್ಞೂ. ಹ್ಞೂ.
ಹೂನಾ?
ಹ್ಞೂ.
ಮತ್ತಿನ್ನೂ ಟಿಫನೇ ಮಾಡಿಲ್ಲ.
ನಾನು ಮಾಡ್ತಾ ಇದ್ದೀನಿ ಇವಾಗ.
ಯಾವಾಗ?
ಇವಾಗ ಮಾಡ್ತಾ ಇದ್ದೀನಿ.
ಇವಾಗ ಟೈಮ್ ಎಷ್ಟು?
ಟೈಮ್ ಎಂಟು ಗಂಟೆ.
ಎಂಟು ಗಂಟೆ.
ಎಂಟು ಹತ್ತು.
ಇವಾಗ ಮಾಡಿದ್ರೆ ಯಾವಾಗ ತಿಂದ್ಬಿಟ್ಟು ಹೋಗೋದು?
ಈಗ ಮಾಡಿದ್ರೆ ಎಂಟೂವರೆಗೆಲ್ಲ ರೆಡಿಯಾಗಿರುತ್ತೆ. ಚಪಾತಿಗೆ ಹಸಿಟ್ಟು ಕಲಸಿಕ್ಕಿದ್ದೀನಿ, ಇನ್ನೊಂದು ಹತ್ತು ನಿಮಿಷದಲ್ಲಿ ಪಲ್ಯ ರೆಡಿಯಾಗಿರುತ್ತೆ.
ಹ್ಞೂ ಹೋಗು. ನಿನ್ಗ ಬೇಗ ಎದ್ದು ಬೇಗ ಟಿಫನ್ ಮಾಡಲ್ಲ. ಆದರೂ ಹೇಳ್ಬೇಕು ಅಂತಂದರೆ ಎಲ್ಲರ ಹೊರ್ಗಡೆ ಹೋಗ್ತಾರೆ, ಕೆಲ್ಸಕ್ಕೆ ಹೋಗ್ತಾರೆ ಅಂತಂದ್ಬಿಟ್ಟು ಬೇಗ ಬೇಗ ಎದ್ದು ಅವರು. ಇವನ ಬಾ, ಇವನು ಕ್ಯಾರೆಟು ಇವು ಅಳುಂಗ್ಳು ಬರೀವೇ ತಿಂತಾನೆ ಇವನು. ತಿಂತಾನೆ, ರೊಟ್ಟಿ ಗಿಟ್ಟಿ ಎಲ್ಲನೂ ತಿಂತಾನೆ ಇವನು. ಅಲ್ವೇನಾ? ಅಲ್ವಾ? ಮೊನ್ನೆ ಎಲ್ಲ ಕಾಲಲ್ಲಿರೋ ಉಗುರೆಲ್ಲ ಕಟ್ ಮಾಡಿದೆ, ಬರ್ತಾಯಿತ್ತು ಅಂತ ಅಂದ್ಬಿಟ್ಟು. ಎಷ್ಟು ನೀಟಾಗಿ ಕಟ್ ಮಾಡಿಸ್ಕೊತಂಗೆ ಗೊತ್ತಾ? ಕುಣಮುರಿ ತಿನ್ನೋ ಮುರಿ ತಿನ್ನೋ ಮುರಿ ತಿನ್ನೋ ಮುರಿ. ಓಯ್ ಯಾವನ ಹೇಳ್ದ ಬುಧವಂತ, ಏನ ಬುಧವಂತ ಯಾರೋ ಹೇಳಿದ್ರು
ಏನಂತ?
ಅಣ್ಣ ಅಲ್ಲೊಂದು ಮಾಡೋಣ ಅಂತ. ಇವತ್ತು ಬೆಳಗ್ಗೆನೇ ಬಂದು ಹಗ್ಗದ ಕೆಲಸ ಮಾಡಬೇಕಾಯ್ತು, ತೊಟ್ಲು ಬೇರೆ ಹಿಡಿಬೇಕಾಯ್ತು. ಅದಕ್ಕೆ ಅವನ್ನ ಅಗಸಿಂಗ್ನ ತೊಟ್ಲು ಇಳಿಯಪ್ಪ ಅಂತ ಅಂದ್ಬಿಟ್ಟು ಹಗ್ಗಕ್ಕೆ ಬಿಟ್ಟೆ. ಇಲ್ಲಿ ಬೇರೆ ಹುಡುಗರು ಬೇರೆ ಕಯ್ಯ ಪಿಯ ಕಯ್ಯ ಪಿಯ ಕಯ್ಯ ಪಿಯ ಅಂತ ಬಡ್ಕಾತಾ ಇರ್ತಾರೆ. ಇವತ್ತೆಲ್ಲ ಹಗ್ಗದ ಕೆಲಸ ಮಾಡಾಯಿತು, ನಾಳೆ ಮಿಕ್ಕಿದ ಕೆಲಸಗಳು ಐತೆ, ನೋಡೋಣ. ಇವಾಗ ಬಂದು ಕೂತಿದ್ದೀನಿ ಕೆಲಸದಿಂದ, ಒಳಾಲೆ ಇವಾಗೇ ಬಂದ್ಬಿಟ್ಟ ಅಂತ ಕೇಳ್ತಾಳೆ ಅಲ್ವಾ? ಇನ್ನೇನು ಹೇಳೋಣ. ರೀತಿ ರೀತಿ ನನ್ನ ಮಕ್ಕಳು ಊರಿಂದ ಬಂದವಳೆ, ಒಂದು ನಿಮಿಷ ಬರ್ತಾಳೆ, ಒಂದು ನಿಮಿಷ ನೋಡು. ರೀತಿ ಇದಾ ಗಸಗಸೆ ಹಣ್ಣು ತಿನ್ಕೊಂಡು ಇಕ್ಕಿಡ್ಲ ತಿಂತಾಯಿದ್ದೀನಿ
ಹ್ಞೂ
ಅಲ್ವಾ?
ಒಂದು ಬಾಕ್ಸ್ ತುಂಬ ಕಿತ್ಕೊಂಬಂದಿದೆ.
ರೀತಿ ಚುಬಿ ಎಲ್ಲಾಗಿದೆ ನೀನು, ಎಲ್ಲಾಗಿದೆ? ನಿನ್ನ ನಿದ್ದೆಲ್ಲವಳೆ ಕಂಡುಬಿಟ್ಟಿಲ್ಲ, ಎತ್ಕೊಂಬಂದ್ಬಿಟ್ಟಿದ್ದೀನಿ ಅಲ್ವೇನವ? ಅಲ್ವೇನೇ? ಓ ಎಲ್ಲೋಗಿದ್ದೆ ನೀನು? ಹಾಂ, ಯಾವ ಊರು, ಯಾವ ಊರಿಗೆ ಹೋಗಿದ್ದೆ ಹೇಳು?
ಊರು ಊರು
ಬಿಟ್ಟು ಹೇಳು, ಯಾವ ಊರಿಗೆ ಹೋಗಿದೆ? ಹಾಂ,
ಗೊತ್ತಿಲ್ಲ.
ಅಣ್ಣ ಎಲ್ಲಿ?
ಅಲ್ಲೇ ಇದ್ದಾನೆ.
ಏಕೆ? ಏ ಸುಬ್ಬಿ, ಸುಬ್ಬು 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 ನೋಡಿ ಹಂಗಗಳು ಸುಬ್ಬಿ ಊರಿಗೆ ಹೋಗ್ಬಿಟ್ಟು ಕರ್ಗಾಗ್ಬಿಟ್ಟವಳೆ. ಕರ್ಗಾಗ್ಬಿಟ್ಟಿದ್ಯಲ್ಲ, ಕರ್ಗಾಗ್ಬಿಟ್ಟಿದ್ಯಾ? ಹ್ಞೂ, ಏನು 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 ಹೇಳು, ಹೇಳು, ಏನು ಹೇಳಕ್ಕೆ ಬಂದಲ್ಲ, ಏನು ಹೇಳಕ್ಕೆ ಬಂದಲ್ಲ, ಏನು ಹೇಳು? ಅಪ್ಪ ಅಂದಲ್ಲ, ಏನು ಹೇಳು ಅದಕ್ಕೇನೆ. ಹಾಂ,
ಬೆಂಗಳೂರು ಬಂದೆ.
ಬೆಂಗಳೂರಿಗೆ ಬಂದ, ಈಗ ಇರೋದೇ
ಹಾಂ,
ಯಾವ ಊರಿಗೆ ಹೋಗಿದ್ದೆ?
ಬೆಂಗಳೂರಲ್ಲಿ, ನೀನು ಯಾವ ಊರಿಗೆ ಹೋಗಿದ್ದೆ ಅಂತ ನಾನು ಕೇಳ್ತಿರೋದು.
ಯಾವ ಊರಿಗೆ? ಅವ್ಳು ಅವಳು ಹೇಳ್ತಿರೋದು ಬೆಂಗ್ಳೂರಿಗೆ ಬಂದೆ ಇವಾಗ ನಾನು ಅಂತ.
ಹಾಂ, ನೀನು ಯಾವ ಊರಿಗೆ ಹೋಗಿದ್ದೆ, ಏನು ಮಾಡಿದೆ ಊರಲ್ಲಿ?
ನೀನು ಯಾವ ಊರಿಗೆ ಹೋಗಿದ್ದವ?
ಗೊತ್ತಿಲ್ಲ.
ಏಯ್, ನೀನು ತಾನೇ ಊರಿಗೆ ಹೋಗಿದ್ದು, ಮತ್ತೇನು ಮಾಡಿದೆ ಊರಿಗೆ ಹೋಗಿ?
ಆಟ ಹಾಕೊಂಡಿದ್ದೆ.
ಆಟ ಆಡ್ಕೊಂಡಿದ್ದ?
ಹ್ಞೂ,
ಯಾರೇ ಇರು, ಏನೇನು ಆಟ ಆಡಿದೆ?
ಗೊತ್ತಿಲ್ಲ.
ನೀನು ಆಟ ಆಡಿದ್ದು ನಿನಗೆ ಗೊತ್ತಿಲ್ಲ ಹಂಗಾರೆ. ಅಯ್ಯೋ, ಇವಳಿಗೆ ಮರವು ಜಾಸ್ತಿ, ಇವಳಿಗೆ ಮರವು ಜಾಸ್ತಿ, ಮರವು ಜಾಸ್ತಿ, ಇವಳು ಇವಳಿಗೆ ಮರವು ಜಾಸ್ತಿ ಆಗ್ಬಿಟ್ಟೈತೆ.
ಹೇಳು, ತೊಟ್ಲಲ್ಲಿ ಆಟ ಆಡ್ದೆ ಅಂತ. ಊರ್ಗೋಗಿದ್ದೆ, ನಾನ್ ವೆಜ್ ಚೆನ್ನಾಗಿ ತಿಂದೆ, ಇವಾಗ
ಹ್ಞೂ,
ಹ್ಞೂ ಹ್ಞೂ ಇವಾಗ
ಬಂದೇನು. ಹ್ಞೂ.
ಏನೇನು ಆಟ ಆಡ್ದೆ?
ಬಂದೆ. ಜೋಕಾಲಿ ಆಡಿದೆ.
ಹಾಂ, ಆಮೇಲೆ
ಆಮೇಲೆ ನಾವೇ ತಿಂದೆ.
ಏನ?
ನಾವಚ್ಚಿ.
Non veg.
Non veg, ಅದನ್ನು ಕರೆಕ್ಟಾಗಿ ಹೇಳು. ಹಾಂ.
ಅದನ್ನೇ.
ಹ್ಞೂ.
ಅಮ್ಮ.
ಜಾತ್ರೆಗೆ ಹೋದಾ?
ಕೈನ
ಜಾತ್ರೆಗೆ ಹೋಗಿ ಏನೇನು ಮಾಡಿದೆ?
ಗಿದ್ದಿಟ್ಟದೆ.
ಹಾಂ.
ಆಟ ಸಾಮಾನು ಇಸ್ಕೊಟ್ರು.
ಎಲ್ಲಿ ಆಟ ಸಾಮಾನು?
ಓನ ಕೈ ತೆಮಿಟ್ಟು ತಗೋಬರ್ತಾನೆ ಎರಡು.
ನೀನು ತರಲಿಲ್ವಾ?
ಅಣ್ಣ ಅನ್ಬೇಕು.
ನೀನು ತರಲಿಲ್ವಾ?
ಇಲ್ಲ.
ಇವಾಗ ಏನು ಕುಡಿತಾ ಇದೆಯಾ? ಈಗ ನೀನು ತರಲಿಲ್ವಾ ಆಟ ಸಾಮಾನು? ಈಗ ನನಗೇನು ಕೊಡಿದೆ?
ಅವಳು ಬಂದಿದ ತಕ್ಷಣ ಕಬಾಬ್ ಇಸ್ಕೊಡು ಅಪ್ಪನ ಹತ್ರ ಅಂತ ಹೇಳ್ತವಳೆ.
ಹಾಂ, ಈಗ ನನಗೇನು ಕೊಡಿದೆ ನೀನು? ಹಂಗಂಗೆ ಕೊಟ್ಟ, ಹಂಗಂಗೆ ಕೊಟ್ಟ ನೀನು ಹೇಳು. ಹಂಗಂಗೆ ಕೊಟ್ಟ, ಹಂಗಂಗೆ ಕೊಡ, ಹಂಗೆ ಕೊಡು. ಏನು ಬೇಕು?
ಕಬಾಬು.
ಏನೇನ?
ಕಬಾಬು.
ಹಾಂ, ಕಬಾಬ್ ಬೇಕಾ? ಏನಕ್ಕೆ ಕಬಾಬು?
ತಿನ್ನಕ್ಕೆ.
ಇವಾಗ ತಾನೇ ಊರಲ್ಲಿ ಚಿಕನ್ ತಿಂದೆ ಅಂತಲೇ.
ಇಲ್ಲ, ನೀನ್ ಇಸ್ಕೊಡೋದೇ ಬೇಕಂತೆ.
ನೀನು ತಿಂದೆ ತಾನೇ ಕಬಾಬು ಅಲ್ಲಿ ಊರಲ್ಲಿ?
ನೀನು
ನೀನೇ ಇಸ್ಕೊಡಿ.
ಏಯ್, ನನಗೆ ಅದು ಬೇಕಿಲ್ಲ. ನೀನು ಊರಲ್ಲಿ ತಿಂದೆ ತಾನೇ?
ಹ್ಞೂ.
ಹ್ಮ್ ನನ್ ಬಿಟ್ಟು ತಿಂದಿದ್ದೀರಲ್ಲ ಅದಕ್ಕೇನು.
ಮತ್ತು ಇದು ಹಂಗಾರಿಲ್ಲ.
ನನ್ ಬಿಟ್ಟು ತಿಂದಿದ್ದೀರಲ್ಲ, ತಿಂದು.
ಇವಾಗ ಏನು ಕುಡಿತಾ ಇದೆಯಾ?
ಕಬಾಬ್ ಇಸ್ಕೊ ಕೊಡಿ. ಕಬಾಬು ಕಬಾಬು.
ನೀನು ಊರಲ್ಲಿ ತಿಂದೆ ತಾನೇ?
ನೀನು ಇಲ್ಲಿ ತಿಂದೆ ತಾನೆ?
ನೀನು ಊರಲ್ಲಿ ತಿಂದಿದ್ದೆ ತಾನೇ?
ನೀನು ತಿಂದೆ ತಾನೆ?
ಹಂಗ ಅಂದಿದ ತಕ್ಷಣ ಅಳ್ತಾವಳೆ, ನೀವಿಬ್ರೇ ಮಾಡ್ಕೊ ಬಂದ್ರ ತಿಂದ್ರ ಅಂತ.
ಹಾಂ, ಹೋಗಲಿ. ಹ್ಞೂ. ಏನು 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 ಏನು?
ಕಬಾಬು
ಏ
ಕಬಾಬು ಕಬಾಬು.
ಫಸ್ಟ್ ಯಾರಿಗೂ ಅಲ್ಲ, ಫಸ್ಟ್ ಏಳು ಹೊಡಿಬೇಕು, ಏಳು ಹೊಡಿಬೇಕು ಫಸ್ಟು.
ಅಪ್ಪ,
ಫಸ್ಟ್ ಏಳು ಹೊಡಿ, ಏಳು ಹೊಡಿಬೇಕು.
ನಾನೇನೋ ಮಾಡ್ದೆ?
ನೀನು ಯಾಕೆ ಕೇಳಿದೆ?
ಅವಳು ನನ್ಗೆ ಉರ್ಸಿದ್ಲು, ಅದಕ್ಕೆ ನಾನು ಹೇಳ್ದೆ. ಬಂದ್ಬಿಟ್ಟು ಫಿಶ್ ಕಬಾಬು ಕಬಾಬು ಬಿರಿಯಾನಿ ಎಲ್ಲ ತಿಂದೆ ಅಮ್ಮ, ನೀನು ಅಪ್ಪ ಬರ್ಬೇಕಾಗಿತ್ತು ಅಂತ ಅಂದ್ಲು. ನಾನು ಅಪ್ಪ ಇಬ್ರು ಮಾಡ್ಕೊಂಡು ತಿಂದು ಬಿಡವ ಅಂತ ಅಂದೆ. ಅದಕ್ಕೆ ನಾ ನೀವಿಬ್ರೇ ಮಾಡ್ಕೊಂಡು ತಿಂದಿದ್ದೀರ, ನನ್ಗೆಲ್ಲಿ ಅಂತ ಕೂತವಳೆ.
ಹ್ಞೂ ಹ್ಞೂ ಬಿಡು, ನೀನು ಫಿಶ್ ಕಬಾಬ್ ಎಲ್ಲ ತಿಂದಿದ್ಯಾ? ನಾನು ಫಿಶ್ ಕಬಾಬೇ ತಿಂದಿಲ್ಲ ಬಿಡು. ಅದು ಯಾಕೆ ಹಂಗೆ ಹೊಡಿಯೋದು? ಹಾಂ ಹ್ಞೂ
ಕಬಾಬ್ ಕಬಾಬ್.
ಕಬಾಬ್ ಕಬಾಬು ಎಲ್ಲೈತೆ ಕಬಾಬು?
ಹ್ಞೂ, ಅಲ್ಲೈತೆ.
ಎಲ್ಲೈತೆ? ನೀನು ಹೊಟ್ಟೆ ಒಳಗೈತೆ ಕಬಾಬು, ಗೊತ್ತಾ?
ಇಲ್ಲ.
ನೀನು ಹೊಟ್ಟೆ ಒಳಗೈತೆ.
ಇಲ್ಲ, ನಿನ್ನ ಹೊಟ್ಟೆಲ್ಲ.
ಸುಬ್ಬಿ, ಊರಿಗೆ ಹೋಗಿ ಎಷ್ಟು ದಿನ ಆಯ್ತು ಹೇಳೋ? ಎಷ್ಟು ದಿನ ಆಯ್ತು ಹೇಳೋ? ಒಂದು ವಾರ ಆದಮೇಲೆ ಬಂದವಳೆ ಊರಿಗೆ ಹೋಗ್ಬಿಟ್ಟು. ಹಾಂ, ಒಂದು ದಿನ ಅಲ್ಲ, ಒಂದು ದಿನ ಬಿಟ್ಟಿರ್ದವಳು ಹಾಂ, ಆಫ್ ಮಾಡಿ ಸೋಣ.
ಸಣ್ಣಕ್ಕೆ ಆಗ್ಬಿಟ್ಟವಳು. ಯಾಕೆ ಬಂದಾಗಿಂದ ನೋಡ್ತೀನಿ, ತಲೆ ಮೇಲೆ ನೋಡ್ತೀಯಾ?
ನೋಡ, ನನಗೆ ಕೊಡಿ.
ತಲೆ ಮೇಲೆ.
ಅಲ್ಲ, ಒಂದು ದಿನ ಬಿಟ್ಟಿಲ್ದಲ್ಲ ಇವಳು, ಒಂದು ವಾರ ಇದ್ಬಿಟ್ಟು ಬಂದವಳೆ ಅಂತಂದರೆ, ಹಾಂ, ಯಾಕೆ ಯಾಕೆ ಬೇಡವಾ? ಮತ್ತೆ ಯಾಕೆ ಹೋದೆ ಊರಿಗೆ?
I love you.
ಏನ?
Yeah.
ಅವಳು ಲವ್ you ಅಂದ್ಲು ಕಣ್ರಿ ಫಸ್ಟು.
ಏನಂದೆ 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 ಹೇಳು?
Love you.
ಯಾರಿಗೆ?
ಅಮ್ಮಂಗೆ.
ಅಮ್ಮು ಹಾಕುಂಗ, ಅಮ್ಮು ಹಾಕುಂಗಂತೆ.
ಅಪ್ಪಂಗಲ್ವಾ?
ಹ್ಞೂ, ನಾನು ನನ್ನ ಹಂಗ
Yeah.
ಅಪ್ಪನ್ ಮಿಸ್ ಮಾಡ್ಕೊಳ್ಳಿಲ್ವಾ ನೀನು?
ನನಗೆ ಹೇಳಿಲ್ಲ, ಹೋಗು.
ಅಪ್ಪನ್.
Yeah, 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 yeah.
ಹ್ಞೂ, ಒಂದು ವಾರ ಆದಮೇಲೆ ಊರಿಂದ ಬಂದವಳು ಇವತ್ತು ಸುಬ್ಬಿ. ಅದಕ್ಕೆ ನಾನು ಕುತ್ಕೊಂಡು.